ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನನ್ನ ಚಾನಲಲ್ಲಿ ನಾನು ಮನೇಲಿ ಯಾವ ರೀತಿ ವ್ಯಾಕ್ಸ್ ಮಾಡ್ತೀನಿ ವ್ಯಾಕ್ಸ್ ಮಾಡ್ಕೋತೀನಿ ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು, ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಅದಕ್ಕೇ ಸ್ವಲ್ಪ ಲೆಮನ್ ಜ್ಯೂಸ್ ಮತ್ತು ಅರ್ಧ ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಒಂದು ಸ್ಪೂನಷ್ಟು ಜೇನುತುಪ್ಪ ಜೇನುತುಪ್ಪ ಹಾಕ್ತಿದ್ದೀನಿ. ಹಾಗೆಯೇ ನನ್ನ ಕೈಲಿ ಸ್ವಲ್ಪ ಟ್ಯಾನ್ ಆಗಿತ್ತು ಬಿಸಿಲಲ್ಲಿ ಓಡಾಡಿ, ಅದನ್ನು ಸ್ವಲ್ಪ ರಿಮೂವ್ ಮಾಡೋಕ್ಕೆ ನಾನಿಲ್ಲಿ ಕಸ್ತೂರಿ ಅರಿಶಿನ ಹಾಕೋತಾ ಇದ್ದೀನಿ. ಈ ಟ್ಯಾನ್ ಇದು ವ್ಯಾಕ್ಸ್ ಮಾಡೋದ್ರಿಂದ ಈ ಟ್ಯಾನ್ ಏನಾಗಿರುತ್ತೆ ಕೈಲಿ ಅದು ಕೂಡ ರಿಮೂವ್ ಆಗುತ್ತೆ ಏರ್ ಜೊತೆ. ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರೋದು ಕುದಿ ಬರೋವರೆಗೂ ಬಿಸಿ ಆಗಕ್ಕೆ ಬಿಡಬೇಕು. ಹಾಗೆಯೇ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಕುದಿಸ್ಕೋಬೇಕು. ಈ ರೀತಿ ಬರಬೇಕು. ಇಲ್ಲಿ ನೋಡಿ, ಇವಾಗ ಮನೇಲಿ ನ್ಯಾಚುರಲಾಗಿ ಯಾವ ರೀತಿ ನಾನು ವ್ಯಾಕ್ಸ್ ರೆಡಿ ಮಾಡಿದೆ ಅನ್ನೋದು ತೋರಿಸ್ತೀನಿ ನೋಡಿ. ಈ ರೀತಿ ಆಗಿದೆ. ಇದನ್ನು ಸ್ವಲ್ಪ ಬಿಸಿ, ತುಂಬ ಬಿಸಿ ಇರೋದ್ರಿಂದ ಸ್ವಲ್ಪ ಕೂಲ್ ಆಗೋಕ್ಕೆ ಬಿಡಬೇಕು. ಹಾಗೆಯೇ ನಾನು ಇಲ್ಲಿ ಸ್ಟ್ರೈಪ್ನ ಯಾವ ರೀತಿ ಮಾಡ್ಕೋತೀನಿ ನೋಡಿ. ಮನೇಲೇ ಈಗ ಹೇಗಿದ್ರೂ ಮದುವೆ ಮನೆಗಳಲ್ಲಿ ಅಥವಾ ಬೇರೆ ಯಾವುದಾದ್ರು ಫಂಕ್ಷನಲ್ಲಿ ತಾಂಬೂಲಕ್ಕೆ ಅಂತ ಒಂದು ಬ್ಯಾಗ್ ಕೊಟ್ಟಿರ್ತಾರೆ ಚಿಕ್ಕದು ನೋಡಿ, ಅದನ್ನು ತೊಗೊಂಡಿದ್ದೀನಿ. ಅದನ್ನೇ ಈ ರೀತಿ ಕಟ್ ಮಾಡ್ಕೋಬೇಕು. ಸುಮ್ಮನೆ ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದು ಬದಲು ಮನೇಲೇ ಆರಾಮಾಗಿ ಈ ರೀತಿ ಮಾಡ್ಕೋಬೋದು. ಈ ರೀತಿನಾದರೂ ನೀವು ಸ್ಟ್ರೈಪ್ನಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಇದು ವ್ಯಾಕ್ಸ್ ಏನಿರುತ್ತೆ ಅದನ್ನು ಸ್ವಲ್ಪ ಕೂಲ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ತಣ್ಣೀರಿಗೆ ತಣ್ಣೀರಲ್ಲಿ ಬಿಟ್ಟು ಈ ರೀತಿ ಗಟ್ಟಿ ಥರ ಮಾಡಿಕೊಂಡು ಇಲ್ಲಿ ನೋಡಿ ಕೈಗೆ ಅಪ್ಲೈ ಮಾಡ್ಕೊಂಡು ನೋಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ಕೈಲಿ ಏನಿರುತ್ತೆ ಏರು ಅದೆಲ್ಲ ರಿಮೂವ್ ಆಗುತ್ತೆ. ಪ್ಲೀಸ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.